Hello friends, ನಾನೀಗ ರಾಗಿ ರೊಟ್ಟಿ ಜೊತೆಗೆ ತೊಗರಿಬೇಳೆ ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಬೆಸ್ಟ್ ಕಾಂಬಿನೇಷನ್. ಸೊ ಹಾಗಾಗಿ ನಾನು ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲೇ ಎರಡೂ ಬೇಳೆ ಒಟ್ಟಿಗೆ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ತುಪ್ಪ ಹಾಕ್ಕೋತಾ ಇದ್ದೀನಿ ನಾನು. ಎಣ್ಣೆಯೂ ಹಾಕೋಬೋದು, ಬಟ್ ತುಪ್ಪದಲ್ಲಿ ಸ್ವಲ್ಪ ಟೇಸ್ಟಿಯಾಗಿ ಬರುತ್ತೆ ಇದು. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಹುರ್ಕೊಳ್ಳಿ. ತೊಗರಿಬೇಳೆ ಜಾಸ್ತಿ ಇದೆ, ಕಡಲೆಬೇಳೆ 1 ಸ್ಪೂನ್ ಇದೆ, 3 ಸ್ಪೂನ್ ತೊಗರಿಬೇಳೆ ಇದೆ. ಸ್ವಲ್ಪ ಸಣ್ಣ ಊರಿನಲ್ಲೇ ಫ್ರೈ ಮಾಡ್ಕೋಬೇಕು. ಇವಾಗಲೇ ನಾನು ಇದಕ್ಕೆ ಬೆಳ್ಳುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಆಪ್ಷನಲ್, ಬೇಡ ಅಂದವ್ರು ಬೆಳ್ಳುಳ್ಳಿ ಇಲ್ಲದೇನೂ ಕೂಡ ಮಾಡ್ಬೋದು. ಇವಾಗಲೇ ಈರುಳ್ಳಿನೂ ಹಾಕ್ತೀನಿ. ನಾನು ದಪ್ಪದ ಒಂದು ಈರುಳ್ಳಿ ಇಟ್ಕೊಂಡಿದ್ದೀನಿ. ಇವಾಗ ಸಾರೆಲ್ಲ ಮಾಡಲಿಲ್ಲಪ್ಪ ಅಂತ ಅಂದಾಗ ಬೇಳೆ ಚಟ್ನಿನೂ ತುಂಬ ರುಚಿಯಾಗಿರುತ್ತೆ. ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನೋಕ್ಕೂ ತುಂಬ ಯಮ್ಮಿಯಾಗಿರುತ್ತೆ. ದೋಸೆಗೆ ಚೆನ್ನಾಗಿರುತ್ತೆ, ಎಸ್ಪೆಷಲಿ ರಾಗಿ ರೊಟ್ಟಿ. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ, ಇವಾಗ ಪರಿಮಳ ಬರುತ್ತೆ ಬೇಳೆ ಆಗಿರೋದಕ್ಕೆ. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಮತ್ತು ಈ ಮೆಣಸಿನ್ಕಾಯಿ, ಬ್ಯಾಡಿಗೆ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಆಫ್ ಮಾಡಿದ್ದೀನಿ ನಾನೀಗ ಗ್ಯಾಸು. ಆ ಬಿಸಿ ಶಾಖಕ್ಕೆ ಸಾಕು ಇದಿಷ್ಟು. ಇದು ಕೊತ್ತಂಬರಿ ಸೊಪ್ಪನ್ನು ಮೇಲೆ ಹಾಕ್ತಾಯಿದ್ದೀನಿ. ಆ ಬಿಸಿ ಶಾಖನೇ ಸಾಕು. ಒಂದು 5 ನಿಮಿಷ ಬಿಟ್ಟು ತೆಂಗಿನಕಾಯಿ, ಉಪ್ಪು ಮತ್ತು ಹುಣಸೆಹಣ್ಣು ಟ್ಯಾಮರಿನ್ ಪೇಸ್ಟ್ ಇಟ್ಕೊಂಡಿದ್ದೀನಿ. ಮತ್ತು ಈ ಹಸಿ ಈರುಳ್ಳಿನ ಮೇಲೆ ಹಾಕಿ ರುಬ್ಕೋತಾ ಇದ್ದೀನಿ. ಇದಿಷ್ಟು ಹಸಿ ಈರುಳ್ಳಿನ. ಈಗ ತೊಗರಿಬೇಳೆ ಕಡಲೆಬೇಳೆ ಚಟ್ನಿ ರೆಡಿ ಇದೆ, ಎಲ್ಲ ರುಬ್ಬಾಗಿದೆ ನೋಡಿ. ಇದು ರೊಟ್ಟಿ, ಅನ್ನದ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕಂತೂ ಫಸ್ಟ್ ಹಾಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇಲ್ಲೋ ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹೊಸ ಹೊಸ ವೀಡಿಯೋಗಳನ್ನ ಬಿಡ್ತಾ ಇರ್ತೀನಿ. Thank you.